Mulbagal ತಾಲೂಕಿನಿಂದ 30 ಪಂಚಾಯತಿಗಳಿಂದ ಸುಮಾರು ಆಯಾ ಪಂಚಾಯತಿಯಿಂದ ಇರ್ತಕ್ಕಂಥ ಸದಸ್ಯರುಗಳು, ಅಧ್ಯಕ್ಷರುಗಳು ನಮ್ಮ ಅಂಗಂಡಹಳ್ಳಿ ಗ್ರಾಮ ಪಂಚಾಯತಿಯಿಂದ ಕೇಶವರೆಡ್ಡಿ ಅಮರಾವತಿ ನಾಯಕತ್ವದಲ್ಲಿ ಅಂಗಂಡಹಳ್ಳಿ ಗ್ರಾಮ ಪಂಚಾಯತಿಯಿಂದ ಇವತ್ತು mulbagal ತಾಲೂಕಿನ ಜನ ಎಲ್ಲ mulbagal ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಒಕ್ಕೂಟಕ್ಕೆ ಜೈಕಾರವನ್ನು ಹೇಳಿಕೊಂಡು ಇವತ್ತು ಬೆಂಗಳೂರಿನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಹಾಗಾಗಿ ಈಗ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇವತ್ತು ಅವರ ಹಕ್ಕುಗಳನ್ನು ಕೇಳಕ್ ಹೋಗ್ತಾವ್ರೆ. ಅವರ ಹಕ್ಕುಗಳು ಯಾವಾಗ ಸಿಗೋದಿಲ್ವೋ ಆವಾಗ ಹಕ್ಕುಗಳಿಗೋಸ್ಕರ ಡಾಕ್ಟರ್ BR Ambedkar ಅವರು ಹೋರಾಟಕ್ಕೆ ಮುಂದಾಗಿ ಎಂದು ಹೇಳಿದ್ದಾರೆ. ಹಾಗೆ ನಾವು ಹೋರಾಟಕ್ಕೆ ಇವತ್ತು ಮುಂದಾಗ್ತಾ ಇದ್ದೇವೆ. ನಮ್ಮ ಹಕ್ಕುಗಳು, ನಮ್ಮ ಸರ್ಕಾರ ಇವತ್ತು ನಮ್ಮ ಹಕ್ಕುಗಳನ್ನು ನಮ್ಗೆ ಕೊಡಬೇಕು. ಯಾವುದೇ ಸರಿಯಾದ ಸವಲತ್ತುಗಳಿಲ್ಲದೆ ಇದೆ. ಗ್ರಾಮ ಪಂಚಾಯತಿ ಜಾಸ್ತಿ ದಿವಾಳಿ ಆಗ್ತಾ ಇದೆ. ಎಲ್ಲ ಚೆಕ್ಕು ವ್ಯವಹಾರದಲ್ಲಿ ಕೂಡ ಸ್ವಲ್ಪ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಕೈಗೆತ್ತಿಕೊಂಡು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸಂಪೂರ್ಣ ಅಧಿಕಾರವನ್ನು ಕೊಡಬೇಕು. ಹಾಗೆ ಅನುದಾನ ಕೊಡ್ತಕ್ಕಂಥದ್ದು ಏನಕ್ಕೊಂದು ಸಾಕಾಗೋದಿಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ 2,000 ರೂಪಾಯಿ ಕೊಡ್ತಾ ಇದೆ. ಆ 2,000 ರೂಪಾಯಿಗ ಯಾವ ಗ್ರಾಮವನ್ನು ಸ್ವಚ್ಛ ಮಾಡ್ಕೊಳಕ್ಕಾಗಲ್ಲ, ಯಾವ ಗ್ರಾಮವನ್ನು ಇಂಪ್ಲಿಮೆಂಟ್ ಮಾಡ್ಕೊಳಕ್ಕಾಗಲ್ಲ. ಅನುದಾನ ಕೊಡ್ತಕ್ಕಂಥದ್ದು ಅಷ್ಟು ಮಾತ್ರ. ಸುಮಾರು ಅನುದಾನಗಳು ಎಲ್ಲ ಕುಂದುಕೊರತೆಗಳಲ್ಲಿದೆ, ಎಲ್ಲ ಕುಂದುಕವಾಗಿದೆ. ಸಾಕಷ್ಟು ಪಂಚಾಯತ್ಗಳು ಇಂಪ್ಲಿಮೆಂಟ್ ಆಗ್ಬೇಕಂದ್ರೆ ಗ್ರಾಮ ಪಂಚಾಯತಿಗೆ ಸಾಕಷ್ಟು ಅಧಿಕಾರ ಕೊಡಬೇಕು, ಸಂಪೂರ್ಣವಾದ ಅಧಿಕಾರ ಕೊಡ್ಬೇಕಂತೇಳಿ ಇವತ್ತು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ. ಆದ್ದರಿಂದ ನಮ್ಮ ಮಾಧ್ಯಮ ಮಿತ್ರರಿಗೂ ನಮ್ಮ ಎಲ್ರಿಗೂ ನಮ್ಮ ಸಹಕರಿಸಿದಕ್ಕ ಅವ್ರಿಗೂ ನಾವು ವಂದನೆಗಳು ಹೇಳುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀರಿ. ಅದರಿಂದ ಜೈ ಭೀಮ್, ಜೈ ಭೀಮ್.